ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಲೈವ್ನ ನಾನು, ಸಾರಿ, ಇವತ್ತಿನ <laughs> ಲೈವೇ ಬರ್ತಾಯಿದೆ ಬಾಯಿಗೆ, ಯಾಕೆಂದರೆ ಇವಾಗ ಜಸ್ಟ್ ಲೈವ್ ಮಾಡಿ ಬಂದೆ. ಸೊ ಹಾಗಾಗಿ ಲೈವ್ ಬರ್ತಾಯಿದೆ. ಇವತ್ತಿನ ವಿಡಿಯೋ ಶುರು ಮಾಡೋಣ ಗೈಸ್. ನಾನು ಆಗಲೇ ಹೇಳ್ದಂಗೆ ಇವಾಗ ತಾನೇ ಜಸ್ಟ್ ಲೈವ್ ಮುಗಿಸಿ ಬಂದಿದ್ದೀನಿ. ಸೊ ಇವತ್ತು ಯಾವುದೇ ಥರ ವ್ಲಾಗ್ ಎಲ್ಲ ಏನೂ ಮಾಡಿರಲಿಲ್ಲ. ಸೊ ಹಾಗಾಗಿ ಇವಾಗ ವಿಡಿಯೋ ಮಾಡೋಣ ಅಂತ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಗಾಯ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಆ್ಯಂಡ್ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ ಗಾಯ್ಸ್. ಏನಂದರೆ ನಂಗೆ ಹುಷಾರಿಲ್ಲ, ಸಖತ್ ಶೀತ ಅಂದರೆ ಶೀತ, ಹೇಳಕ್ಕಾಗ್ತಲ್ಲ ಅಷ್ಟು ಶೀತ, ತುಂಬ ಶೀತ. ನಮ್ಮ ಬೇಬಿ ಬೆಳಗ್ಗೆನೆ ಕಾಲಿಗೆ ಏಟ್ ಮಾಡ್ಕೊಂಡು ಮಲಗಿದ್ದಾಳೆ, ಕಾಲ ಮೇಲೆ ಗಂಟೆ ಬೀಳಿಸ್ಕೊಂಡಿದ್ದಾಳೆ. ಆ್ಯಂಡ್ ಬೆಳಗ್ಗೆ ಇವತ್ತು ಸೋಮವಾರ ಆಗಿರೋದ್ರಿಂದ ಪೂಜೆ, ಮತ್ತು ನಮ್ಮ ಬೇಬಿದು ಒಂದೆರಡು ಕ್ಲಿಪ್ಪಿಂಗ್ ಇದೆ, ಇವಾಗ ಆ್ಯಡ್ ಮಾಡ್ತೀನಿ ಹೋಗಿ. ಚಿನ್ನಿ, ಪೂಜೆ ಮಾಡ್ತಿದ್ಯಾ? ಮಾಡಿ ಕೊಡು. 60. ಫ್ರೆಂಡ್ಸ್, ಮನ್ಸಿಗೆ ತುಂಬ ಖುಷಿ ಆಗ್ತಿದೆ, ಯಾಕೆಂದರೆ ಈ ಹೂವು ಎಲ್ಲ ನಮ್ಮ ಗಿಡದ್ದೇ. ಸೊ ಇಲ್ಲಿಗೆ ಬಂದು ಎರಡು ಹೂವಿನ ಗಿಡ ಹಾಕಿದ್ದೆ. ಸೊ ಆ ಹೂವಿನ ಗಿಡದಲ್ಲಿ ನೋಡಿ ಎಷ್ಟೊಂದು ಹೂವು ಬಿಟ್ಟಿದೆ, ಇನ್ನೂ ಬಿಟ್ಟಿದೆ, ಬಟ್ ನಾನು ಕೀಳಲಿಲ್ಲ, ಎಷ್ಟು ಬೇಕು ಅಷ್ಟೇ ಕೀಳಿದ್ದೀನಿ. ಯಾಕೆಂದರೆ ನಾಳೆ ಮಂಗಳವಾರ, ನಾಳೆಗೂ ಬೇಕಾಗುತ್ತೆ ಅಂತ. ನೋಡಿ ಗಾಯ್ಸ್, ಎಷ್ಟೊಂದು ಹೂವು ಬಿಟ್ಟಿದೆ. ಆ್ಯಂಡ್ ಪೂಜೆ ಆಯಿತು, ಇವಾಗ ಟಿಫನ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ತೀನಿ, ಯಾಕೆಂದರೆ ನಂಗೆ ಹುಷಾರಿಲ್ಲ, ಇನ್ನೂ ನಂಗೆ ಹುಷಾರು ಹೋಗಿಲ್ಲ, ಸರಿ ಆಗಿಲ್ಲ. ಸೊ ನಾನು ನಿಮಗೆ ಊಟ ಮಾಡಿ ರೆಸ್ಟ್ ಮಾಡಿ ಆಮೇಲೆ ಸಿಗ್ತೀನಿ ಗಾಯ್ಸ್. ಫ್ರೆಂಡ್ಸ್ ನೋಡಿ, ಇವತ್ತು ಏನು ಗ್ರಾಚಾರನೋ ಗೊತ್ತಿಲ್ಲ, ನನಗೂ ಹುಷಾರಿಲ್ಲ, ನಮ್ಮ ಪಾಪಗೂ ಕೂಡ ಕಾಲಿಗೆ ಗಂಟೆ ಬೀಳಿಸ್ಕೊಂಡು ಏಟ್ ಮಾಡ್ಕೊಂಡವಳೆ, ಅವಳಿಗೆ ಅಷ್ಟು ಭಕ್ತಿ. ಏನಾಯ್ತಪ್ಪ ಅದು? ಏನಾಯ್ತದು?
ಇದು
ಏನಾಯ್ತು? ಏನು ಮಾಡ್ಕೊಂಡೆ?
ಅಲ್ಲಿ
ಏನು ಮಾಡ್ಕೊಂಡೆ ಅಲ್ಲಿ?
ಪೂಜೆ.
ಪೂಜೆ ಮಾಡ್ಬೇಕಾರೆ ಏನು ಮಾಡ್ಕೊಂಡೆ? ಪೂಜೆ ಮಾಡ್ಬೇಕಾರೆ ಗಂಟೆ ಅಲ್ಲಾಡ್ಸೋಕೆ ಹೋಗಿ ಗಂಟೆ ಬೀಳಿಸ್ಕೊಂಡು ರಕ್ತ ಬರ್ತಾಯಿತ್ತು. ಸಖತ್ತಂದರೆ ಸಖತ್ ರಕ್ತ ಬರ್ತಾಯಿತ್ತು. ನಾನು ಸ್ವಲ್ಪ ಅರ್ಶಿನ ಹಚ್ಚಿದ್ದೀನಿ. ನೋವ್ತಾಯ್ತಾ? ಹಾಂ, ನೋವ್ತಾಯ್ತಾ? ಎಷ್ಟು ನೋವ್ತೈತೆ? ಹಾಂ, 16. ಗಾಯ್ಸ್, ನೋಡ್ಕೊಂಡು ಬಂದ್ರಾ? ಸೊ ಇದು ಇವತ್ತಿನ ಮಾರ್ನಿಂಗ್ ರುಟೀನ್ ಅಷ್ಟೇ ಶೂಟ್ ಮಾಡೋಕ್ಕಾಗಿದ್ದು, because ನಾನು ಇವತ್ತು ಏನೂ ಐಡಿಯಾ ಇರಲಿಲ್ಲ. ಇವತ್ತು ವ್ಲಾಗೇ ಮಾಡೋದು ಬೇಡ ಅಂತ, ಸಖತ್ತು ಹುಷಾರಿಲ್ಲ, ಹಾಗೆ ಮಲ್ಕೊಬಿಡೋಣ ಅನಿಸ್ತು. ಆಮೇಲೆ ಅನಿಸ್ತು ಈ ಥರ ವೀಡಿಯೋ ಮಾಡ್ಕೊಂಡು ಮಾತಾಡ್ಕೊಂಡಿದ್ರೆ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ, ಮಾಡೋಣ ಅಂತ. ಆ್ಯಂಡ್ ಏನಂದರೆ ಇವಾಗ ಒಂದು ಲೈವ್ ಕೂಡ ಮುಗಿಸ್ದೆ. ಸೊ ಇವತ್ತಿನ ವೀಡಿಯೋ ಸ್ಪೆಷಲ್ ಏನಂದರೆ, <laughs> ಏನೂ ಅಷ್ಟು ಪ್ಲ್ಯಾನ್ ಇಲ್ಲ, ನೋಡೋಣ ಈ ವ್ಲಾಗ್ ಹೇಗೆ ಹೋಗುತ್ತೆ ಅಂತ. ಸೊ ಪೂರ್ತಿ ಈ ವಿಡಿಯೋನ, ಅಂದರೆ ಪೂರ್ತಿ ಇವತ್ತಿನ ವ್ಲಾಗ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ಹೋಗೋದು ಸ್ವಲ್ಪ ರೆಸ್ಟ್ ಮಾಡಿ. Welcome back. So ಇವಾಗ ಟೈಮ್ ಬಂದು ರಾತ್ರಿ 8:20 ಆಗಿದೆ. ಸೊ ಈ ವ್ಲಾಗ್ ನನಗೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, because ನಂಗೆ ಸಖತ್ತು ಶೀತ, ಹುಷಾರಿಲ್ಲ ಅಂತ ಹೇಳ್ದೆ ಅಲ್ವಾ. ಸೊ ನಿಜವಾಗ್ಲೂ ತುಂಬ ಅಂದರೆ ತುಂಬ ಸ್ಟ್ರೆಸ್ ಆಗಿತ್ತು. ಸೊ ಎಷ್ಟೋ ತನಕ ಮಲಗಿದ್ದೆ, ಇವಾಗ ಎದ್ದು ಮಧ್ಯಾಹ್ನ ಊಟ ಕೂಡ ಮಾಡಿರಲಿಲ್ಲ. ಸೊ ಇವಾಗ ಎದ್ದು ಬೆಳಗ್ಗೆ ಪುಳಿಯೋಗರೆ ಮಾಡಿದ್ದೆ, ಅದೇ ತಿಂದೆ. ಏನಪ್ಪ ಆಫೀಸು ಬಾಯಿಲ್ ಒಳಗೆ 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 ಹೋಗ್ಬಿಟ್ಟು ಕದ ಹಾಕೋಬಿಟ್ಟು ಒಳಗೆ ಅದು ಅದು ಡೋರ್ ಕದ ತೆಗಿ ಬಂಗಾರಿ, ಬಾಯಿಲಿ ಆಚೆ ಹಾಯ್ ಮಾಡು, ಹಾಯ್ ಮಾಡು, ಹಾಯ್ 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 ಫ್ರೆಂಡ್ಸ್. ಊಟ ಆಯ್ತಾ? ಚೆನ್ನಾಗಿದ್ದೀರಾ? ಸೊ ಯಾ, ಇವಾಗ ಏನು ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ತುಂಬ ಅಂದರೆ ತುಂಬ ದಿವಸನೇ ಆಗಿತ್ತು. ತೋರಿಸ್ಬೇಕಂತೆ ನೋಡಿ ಗೈಸ್, ಪೋಲಿ. ಸೊ ತುಂಬ ಅಂದರೆ ತುಂಬ ದಿವಸನೇ ಆಗಿತ್ತು ನಾನು ಸ್ಕಿನ್ ಕೇರ್ ಮಾಡಿದೆ. ಸೊ ಇವತ್ತು ಒಂದು ಸ್ಕಿನ್ ಕೇರ್ ಮಾಡೋಣ ಅಂತ. ಸೊ ಅದನ್ನು ಹೇಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಆ್ಯಂಡ್ ಇದನ್ನು ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಇಬ್ಬರು ಯೂಸ್ ಮಾಡ್ಬೋದು. ಯಾಕೆ ಮಾತು ಹೇಳ್ತಿದ್ದೀನಿ ಅಂದರೆ, ನನ್ನ ಚಾನಲಲ್ಲಿ ಗರ್ಲ್ಸ್ ಎಷ್ಟು ಜನ ಇದ್ದೀರಾ ಅಷ್ಟೇ ಜನ ಬಾಯ್ಸ್ ಕೂಡ ಇದ್ದೀರಾ. ಸೊ ಹಾಗಾಗಿ ನೀವು ಕೂಡ ಇವತ್ತು ನಾನು ನಿಮಗೊಂದು ಫೇಸ್ ಪ್ಯಾಕ್ ತೋರಿಸ್ತೀನಿ, ಅದನ್ನು ಹಚ್ಕೊಂಡು ಪಳ್ಳನ್ನಿ, ಓಕೆ, ಪಳ ಪಳ ಹೊಳಿತೀರಾ. ಯಾ ಬನ್ನಿ ಇವಾಗ ನಿಮಗೆ ಹೇಗೆ ಫೇಸ್ ಪ್ಯಾಕ್ ಮಾಡೋದು ಅಂತ ತೋರಿಸ್ತೀನಿ. ಡೋರ್ ಲಾಕ್ ಮಾಡಿಲ್ಲ. ಬನ್ನಿ ಇವಾಗ ಒಂದು ಫೇಸ್ ಪ್ಯಾಕ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಕಿಚನ್ಗೆ ಯಾಕೆ ಬಂದೆ ಅಂತೀರಾ? ಎಸ್, ನನ್ನ ಫೇಸ್ ಪ್ಯಾಕ್ ಮೆಟೀರಿಯಲ್ ಎಲ್ಲ ಕಿಚನಲ್ಲೇ ಇರ್ತವೆ ಗಾಯ್ಸ್. ಓಕೆ, ಇದು ನನ್ನ ಮುಖಕ್ಕೆ ಹಚ್ಚೋ ಅಂತಹ ಕಡಲೆ ಹಸಿಟ್ಟು. ಸೊ ಒಂದು ಸ್ಪೂನಷ್ಟು ಹಾಕ್ತಾಯಿದ್ದೀನಿ, ಇಷ್ಟ ಹಾಕ್ತಾಯಿದ್ದೀನಿ. ಇದನ್ನು ಮಿಕ್ಸ್ ಮಾಡೋಕ್ಕೆ ಏನು ಹಾಕ್ತೀನಿ ಅಂತ ವೆಯ್ಟ್ ಮಾಡಿ. ನಿಮ್ಗೇನಾದರೂ ಟ್ಯಾನ್ ಆಗಿದ್ದರೆ, pimple mark, pigmentation, hyper pigmentation, sun tan, sunburn ಏನೇ ಆಗಿದ್ರೆ ಹೋಗುತ್ತೆ. ಸೊ ಇದನ್ನು ಮಿಕ್ಸ್ ಮಾಡೋಕ್ಕೆ ಏನು ತಗೋತೀನಿ ಅಂದರೆ, ಈಗ ತೊಗೊಂಡಿದ್ದೀನಿ. ಈ ಬಾಕ್ಸಲ್ಲಿ ಏನು ಇಟ್ಟಿದ್ದೀನಿ ಅಂದರೆ ಮೊಸರಿಟ್ಟಿದ್ದೀನಿ <laughs> ನೋಡಿ. ಇದನ್ನು ಸ್ವಲ್ಪ ಹಾಕಿ ಮಿಕ್ಸ್ ಮಾಡೋಷ್ಟು ಹಾಕಿ, ಸಾಕು ಸಾಕು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡು ಹಚ್ಕೊಳ್ಳೋದು ಅಷ್ಟೇ ಗಾಯ್ಸ್. ಫ್ರೆಂಡ್ಸ್, ನೋಡಿದ್ರಲ್ಲ ಏನು ಹೋಮ್ ರೆಮಿಡಿ ಅಂತ. ನೋಡಿ ನಮ್ಮ ಬೇಬಿ ಆ್ಯಂಡ್ ನೋಡಿ ಇಲ್ಲಿದೆ. ಇದನ್ನು ಮಿಕ್ಸ್ ಮಾಡ್ತೀನಿ ಈಗ.
<laughs> ಪಾಪ ಕೊಡು ಮಮ್ಮಿಗೊಂದು ಮುತ್ತೆ ಕೊಡು ಈ ಕಡೆ. ಎಸ್, ನಾನು ತುಂಬ ದಿವಸನೇ ಆಯಿತು ಯಾವುದೇ ಥರ ಸ್ಕಿನ್ ಕೇರ್ ಎಲ್ಲ ಏನು ಮಾಡಿದೆ. ಸೊ ಇವೆರಡರಿಂದ ತುಂಬ ಯೂಸ್ ಇದೆ ಗೈಸ್ ನಮ್ಮ ಫೇಸ್ಗೆ. ಯಾ, ನಂಗೆ ಸ್ವಲ್ಪ ಕೋಲ್ಡ್ ಬೇರೆ ಆಗಿದೆ, ಬಟ್ ಅದರಲ್ಲೂ ನನ್ನ ಸ್ಕಿನ್ ಇಂಪಾರ್ಟೆಂಟ್ ನನಗೆ. ಸೊ ಹಾಗಾಗಿ ಇದನ್ನು ಮಾಡ್ತೀನಿ ಇವತ್ತು. ನೋಡಿ, ಈ ರೀತಿ ಫುಲ್ ಅಪ್ಲೈ ಮಾಡಿ ಫ್ರೆಂಡ್ಸ್. ಕಡಲೆ ಹಸಿಟ್ಟು ಬಂದು ಅದರಿಂದ ನಮ್ಮ ಟ್ಯಾನ್ ಹೋಗುತ್ತೆ. ಈಗಂತೂ ಬಿಸಿಲು ಮಳೆ ಎಲ್ಲ ಒಟ್ಟೊಟ್ಟಿಗೆ ಬರುತ್ತೆ, ಟ್ಯಾನ್ ಹೋಗುತ್ತೆ. ಆ್ಯಂಡ್ ಪಿಂಪಲ್ ಮಾರ್ಕ್ ಪಿಗ್ಮೆಂಟೇಷನ್ ಆಗಿ ಹೋಗುತ್ತೆ, ಮಳೆ ಹೋಗೋಕ್ಕೆ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇನ್ನೊಂದು ಏನಂದರೆ, ಮೊಸರು ಯೂಸ್ ಮಾಡೋದ್ರಿಂದ ಚೆನ್ನಾಗಿ ಮಾಯ್ಶ್ಚರೈಸ್ ಆಗುತ್ತೆ. ಮೊಸರಲ್ಲಿ ಲ್ಯಾಕ್ಟಿಕ್ ಆಸಿಡ್ ಹೆಚ್ಚಿರೋದ್ರಿಂದ ಅದು ನಮ್ಮ ಸ್ಕಿನ್ನನ್ನು ಬ್ಲೀಚ್ ಮಾಡುತ್ತೆ. ಆಗ ನಾವು ಸಖತ್ ಗ್ಲೋ ಕಾಣಿಸ್ತೀವಿ. ನಿಮಗೆ ಗೊತ್ತಾ, ಮೊಸರು ಕೊರಿಯನ್ಸ್ ಅವ್ರು ಜಾಸ್ತಿ ಮೊಸರು ಯೂಸ್ ಮಾಡೋದು. ಸೊ ಹಾಗಾಗಿ ಅವ್ರು ಸಖತ್ತಾಗಿರ್ತಾರೆ ಗೈಸ್. ಆ್ಯಂಡ್ ಇನ್ನೇನು, ಪಿಂಪಲ್ ಮಾರ್ಕಿದ್ರು ಹೋಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಮೊಸರು. ನೋಡಿ, ಇದಾಗಿದೆ ಇವತ್ತಿನ ಹೇರ್ ಫೇಸ್ ಪ್ಯಾಕ್. ಓಕೆ ಚಿನಿ, ಹೇಗಿದೆ? ಮುತ್ಕೊಡೊಂದು ನೋಡಿ ಗೈಸ್, ಕೊಡಲ್ಲ ಅವಳು. ಮುತ್ಕೊಡು. ಯಾಕೆ? ಏನು ಕಕ್ಕ? ಏ ಮುತ್ಕೊಡಪ್ಪ. ಏ ಕಕ್ಕ. ಗಾಯ್ಸ್ ನೋಡಿ, ಈಗ ಹಚ್ಕೊಂಡಿದ್ದೀನಿ. ನಮ್ಮಮ್ಮ ಕಾಲ್ ಮಾಡಿದ್ರು, ಸೊ ಹಾಗಾಗಿ ಅದು ಹಾಗೆ ಕಟ್ಟಾಯಿತು. ಇದು ಹಚ್ಕೊಂಡು ನಾನು ಇವಾಗ ತೋರಿಸ್ಬೇಕಂತ ನೋಡಿ. ಹಚ್ಕೊಂಡು ಆದರೆ ಒಂದು 5 ಮಿನಿಟ್ಸ್ ಆಯಿತು. ಇನ್ನೊಂದು 10 ಮಿನಿಟ್ಸ್ ಫುಲ್ಲು ಅಂದರೆ ಫುಲ್ಲು ಗಟ್ಟಿ ಆಗೋ ತನಕ ವೆಯ್ಟ್ ಮಾಡ್ತೀನಿ. ಈ ಥರ ಸ್ಕ್ರಬ್ ಮಾಡ್ಕೊಳ್ಳೋಣ ಅಂತ. ಇಲ್ಲಿ ನೋಡಿ, ನನ್ನ ಮಾಯ್ಶ್ಚರೈಸರ್ ಇಟ್ಕೊಂಡು ಇದು ಆಟ ಆಡ್ತಿರೋದು. ಏನು ಮಾಡ್ತಿದ್ಯಾ ಚಿನಿ? ತಡಿ, ಮುತ್ಕೊಡೋದು ನಿಂತಿತ್ತಲ್ಲ ಚಿನಿ, ಇಲ್ಲಿ ಮುತ್ಕೊಡಪ್ಪ, ಮುತ್ಕೊಡಪ್ಪ. 20 ರೂಪಾಯಿ ಕೊಡ್ತೀನಿ, ಮುತ್ಕೊಡು. 20 ಚಾಕ್ಲೇಟ್ ಕೊಡಿಸ್ತೀನಿ, ಮುತ್ಕೊಡು. ಕ್ರೀಮ್ ಹಚ್ಕೊಂತಿದ್ಯಾ? Very good. ನೋಡಿಲ್ಲಿ, ಚಾಕಿ ಬೇಕಾ? ಹಾ ಗುಂಡು, ಚಾಕ್ಲೇಟ್ ಬೇಕಾ? ಚಾಕ್ಲೇಟ್ ಬೇಕೇನಾ? ಹಾ, ಚಾಕ್ಲೇಟ್ ಬೇಕಾ ಗುಂಡು? ಚಾಕ್ಲೇಟ್ ಬೇಕಾ? ದುಡ್ಡು ಬೇಕಾ? ದುಡ್ಡು ಬೇಕಾ? ಮುತ್ಕೊಡು, ಕೊಡ್ತೀನಿ. ಗಾಯ್ಸ್, ಈಗ ಫುಲ್ಲು ಡ್ರೈ ಆಗಿದೆ. ಇವಾಗ ಹೋಗಿ ನಾನು ಇದನ್ನು ವಾಶ್ ಮಾಡ್ಕೊಂಬರ್ತೀನಿ. ನೋಡಿ, ಇಲ್ಲೆಲ್ಲ ಫುಲ್ ಡ್ರೈ ಆಗಿದೆ, ಕಾಣಿಸ್ತಾನೆ ಇಲ್ಲ. ಈಗ ಇದೆಲ್ಲ ಈಗ ನೀಟಾಗಿ ಹಿಂಗೆ ತಿಕ್ಕೊಂಡು ವಾಶ್ ಮಾಡ್ಕೊಂಡು ಬರ್ತೀನಿ. ಕೋಲ್ಡ್ ಬೇರೆ ಆಗಿದೆ ನನಗೆ, ಜಾಸ್ತಿ ಹೊತ್ತು ಬಿಡ್ಕೊಳ್ಳೋಕ್ಕೂ ಆಗಲ್ಲ. ಸೊ ಈಗ ಸದ್ಯಕ್ಕೆ ಇಷ್ಟು ವಾಶ್ ಮಾಡ್ಕೊಂಡು ಬರ್ತೀನಿ. ಗಾಯ್ಸ್, ಇವಾಗ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಯಾಕಪ್ಪ ಯಾಕೆ? ನೋಡಿ ಎಷ್ಟು ಗ್ಲೋ ಬರ್ತಿದೆ ಅಂತ ನೀವೇ ಐಡೆಂಟಿಫೈ ಮಾಡಿ ಎಷ್ಟು ಗ್ಲೋ ಬರ್ತಿದೆ ಅಂತ. ಒರೆಸ್ಕೋತೀನಿ. ಟವಲ್ಸ್ ಎಲ್ಲ ಇಲ್ಲೇ ಇಟ್ಟಿರ್ತೀನಿ.
ಗುಂಡು, ಈ ಕಡೆ ಬಾ. ನೋಡಿ ಎಷ್ಟು ಗ್ಲೋ ಬಂದಿದೆ, ಎಷ್ಟು ಗ್ಲಾಸ್ ಗ್ಲಾಸ್ ಥರ ಆಗಿದೆ. ಸಿ, ಇದು ನನ್ನ ವಿತೌಟ್ ಮೇಕಪ್. ಬಾ ಇಲ್ಲಿ, ಈ ಕಡೆ ಬಾ. Without makeup face, okay. ನೋಡಿ, ಒಂದೇ ಒಂದು ಪಿಂಪಲ್ ಆಗಿದೆ ಅಷ್ಟೇ ಇಲ್ಲಿ. ಅದು ಬಿಟ್ಟರೆ ನನ್ನ ಫೇಸ್ ಎಲ್ಲ ಕ್ಲಿಯರ್. ಗಾಯ್ಸ್ ನೋಡಿ, ಫುಲ್ ಇವಾಗ ವಾಶ್ ಮಾಡಿದ್ದೀನಿ. ಇವತ್ತು ವಿಡಿಯೋ ಕ್ಯಾಪ್ಚರ್ ನಮ್ಮ ಬೇಬಿ ಮಾಡ್ತಾ ಇದೆ ಫಸ್ಟ್ ಟೈಮ್. <laughs> ತಡಿ ಬಾ, ಹಿಂಗೆ ಇಡ್ಕ. ಓಕೆ, ಸೊ ಹಂಗಲ್ಲಪ್ಪ, ಹಿಂಗೆ ಹಂಗೆ ಇಟ್ಕ, ಹಿಂಗೆ ಇಟ್ಕ, ಹಿಂಗೆ. ನಾನೇ ಮಾಡ್ತೀನಿ ಅಂತ ಅವಳು. ಟ್ರೈಪಾಡ್ ಇಟ್ಕೊಂಡ್ರು ಬೇಡ, ನಾನೇ ಮಾಡ್ತೀನಿ ಅಂತ. ಯಾ, ಈಗ ನಾನು ಒಂದು ಮಾಯ್ಶ್ಚರೈಸರ್, ನೀವು ಯಾವುದಾದ್ರೂ ಯೂಸ್ ಮಾಡಿ. ಅಟ್ಲೀಸ್ಟ್ ನಿಮ್ಮ ಹತ್ರ ಮಾಯ್ಶ್ಚರೈಸರ್ ಇಲ್ಲ ಅಂದರೆ ಮಲ್ಕೋಬೇಕು, ಚೂರು ಕೊಬ್ಬರಿ ಏನಾದರೂ ಹಚ್ಕೊಂಡು ಮಲ್ಕೊಳ್ಳಿ, ನೀಟಾಗಿ ಮಾಯ್ಶ್ಚರೈಸ್ ಆಗುತ್ತೆ. ಸೊ ನಾನು ಬಂದು Mamaearth vitamin C moisturiser use ಮಾಡ್ತಾ ಇದ್ದೀನಿ. ಹಾಂ.
ಅಲ್ಲಿ ಕಿಮ್.
ಇದೇನು ಅಷ್ಟು ಚೆನ್ನಾಗಿಲ್ಲ. ನಾನು ಇದು ನಿಮ್ಮ ಯಾರಿಗೂ ರೆಕಮೆಂಡ್ ಮಾಡಲ್ಲ ತಗೊಳ್ಳಿ ಅಂತ. ಹಾಂ, ಹಚ್ಕೊಂತೀನಿ. ನಾನು ಯಾರಿಗೂ ಇದನ್ನು ರೆಕಮೆಂಡ್ ಮಾಡಲ್ಲ. ಕೊಡಿ, ತಗ, ಕ್ರೀಮ್ ತಗ, ಆಟಾಡು. ಏನೋ ತಗೊಂಡಿದ್ದೀನಲ್ವಾ ಅಂತ ಯೂಸ್ ಮಾಡ್ತಾ ಇರೋದು ಅಷ್ಟೇ ಗೈಸ್. ಚೆನ್ನಾಗಿಲ್ಲ ಇದು ಅಷ್ಟೇನು. ಬೆಳಕಿಗೆ ಬಂದು ತೋರಿಸ್ತೀನಿ, ಅಲ್ಲಿ ಸ್ವಲ್ಪ ಬ್ಲರ್ ಬ್ಲರ್ ಆಗುತ್ತೆ ನೋಡಿ. ನೀವು ನಾನೇನು ಹೇಳ್ತೀನಿ ಅಂದರೆ ಬೆಸ್ಟು ಕೊಬ್ಬರಿ ಎಣ್ಣೆ ಯೂಸ್ ಮಾಡಿ. ಇದು ಯಾಕೆ ಯೂಸ್ ಮಾಡ್ತಿದ್ದೀನಿ ಅಂದರೆ ಇನ್ನು 3 ಮಂತ್ಸ್ ಇದೆ ಅಷ್ಟೇ ಎಕ್ಸ್ಪೈರ್ ಆಗೋದು. ಸೊ ಅದಕ್ಕೆ ಯೂಸ್ ಮಾಡ್ತಿದ್ದೀನಿ ಅಷ್ಟೇ. ಬಟ್ ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಎಷ್ಟು ಗ್ಲೋ ಆಗಿದೆ ನೋಡಿ, ಸಖತ್ತಾಗಿದೆ. ಏನಪ್ಪ, <laughs> ಹಾಯ್ ಮಾಡು. <laughs> ಸೊ ಮುತ್ತು ಕೊಡ್ತೀಯಾ? ಕೊಡು. Thank you. Okay guys, so ಇವತ್ತಿನ ಇದೊಂಥರ ಸಿಂಪಲ್ ನನ್ನ ಇವತ್ತಿನ ಡೇ ರುಟೀನ್ ವ್ಲಾಗು. ನಂಗೆ ಹುಷಾರಿಲ್ದ ಕಾರಣ ಸರಿಯಾಗಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಹಾಂ, ಏನಿಲ್ಲ. ಎಲ್ಲಿಗೆ ಹೋಗ್ಲಿ? ಹಾಂ, ಎಲ್ಲಿಗೆ ಹೋಗೋಣ? ಒದೇ ಓಡಿದ್ರೆ ಯಾಕೆ? ನೋಡಿ ಗೈಸ್, ಹೋಗೆ ಅಂತ, ಹೋಗೆ ಅಂತಾಳೆ. ಸೊ ಓಕೆ, ನಂಗೆ ಹುಷಾರಿಲ್ದ ಕಾರಣ ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ಇವತ್ತಿನ ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಏನು ಮಾಡ್ಬೇಕು ಚಿನ್ನಿ? ಲೈಕ್ ಅನು, ಲೈಕ್ <laughs> ಲೈಕ್ ಮಾಡು ಅಂತ ಹೇಳು. ಸೊ ಓಕೆ ಗಾಯ್ಸ್, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇಷ್ಟ ಆದರೆ like, share and comment. And ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Okay, bye, love you all, good night, sweet dreams, take care, bye bye. ಮುತ್ತು ಕೊಡು. <laughs>